ಮೊಹರಮನ್ನ ಹಿಂದೂ ಮುಸ್ಲಿಮರು ಒಟ್ಟಿಗೆ ಶಾಂತಿ ಸೌಹಾರ್ದದಿಂದ ಆಚರಿಸಬೇಕೆಂದು ಪಿಎಸ್ಐ ಸಂಜಯ್ ತಿಪ್ಪಾರೆಡ್ಡಿ ತಿಳಿಸಿದರು. ಹೌದು, ನಗರದ ಹೊರವಲಯ ಪೊಲೀಸ್ ಠಾಣೆಯಲ್ಲಿ ಶನಿವಾರ ನಡೆದ ಮೊಹರಂ ಶಾಂತಿ ಸಭೆಯಲ್ಲಿ ಮಾತನಾಡಿದರು. ನೂರಾರು ವರ್ಷಗಳಿಂದ ಸೌಹಾರ್ದದ ಪ್ರತೀಕವಾದ ನಾಲತ್ವಾಡದಲ್ಲಿ ಮುಂದೆಯೂ ಪರಸ್ಪರ ಸಹಕಾರ ಹಾಗೂ ಸೌಹಾರ್ದತೆಯಿಂದ ಪ್ರತಿಯೊಬ್ಬರು ಹಬ್ಬ ಆಚರಿಸಬೇಕು. ಮೊಹರಂ ಹಬ್ಬದಲ್ಲಿ ಶಾಂತಿಗೆ ಭಂಗ ಬಾರದಂತೆ ಎಚ್ಚರಿಕೆ ವಹಿಸಬೇಕೆಂದರು. ಕಿಡಿಗೇಡಿಗಳ ಕೃತ್ಯಕ್ಕೆ ಕಡಿವಾಣ ಹಾಕಿ ಶಾಂತಿ ಕಾಪಾಡುವ ಅಗತ್ಯವಿದೆ. ವದಂತಿಗಳಿಗೆ ಕಿವಿಗೊಡದೆ ಸಾಮರಸ್ಯದಿಂದ ಹಬ್ಬ ಆಚರಿಸಿ ಅಂತ ತಿಳಿಸಿದ್ರು. ಹಬ್ಬದಿಂದಂದು ನಮ್ಮ ಇಲಾಖೆಯಿಂದ ಸೂಕ್ತ ಬಂದೋಬಸ್ತ್ ಒದಗಿಸುವ ಎಲ್ಲ ಕ್ರಮ ಕೈಗೊಳ್ತೇವೆ ಎಂದರು. ಈ ವೇಳೆ ಪ್ರಮುಖರಾದ ಬಾಲಚಂದ್ರ ಗದಗಿನ ಮಾತನಾಡಿದರು. ಸಭೆಯಲ್ಲಿ ಮುಖ್ಯ ಪೇದೆ ಪಿಎಸ್ ಪಾಟೀಲ್, ಹನುಮಂತ ಹೆಬ್ಬುಲಿ, ಬಸವರಾಜ್ ಇಪ್ಪರ್ಗಿ, ಬಸವರಾಜ್ ಚಿಂಚೋಳಿ, ಚಿದಾನಂದ್ ಮತ್ತು ಸಿಕ್ಕಲಗಾರ, ಅವಟಿ, ಕಾಜಿ ಹವೇಲಿ, ನಾಡಗೌಡ, ಬಾರ್ಪೇಟ, ತಳಗಿನ ಮಸೀದ್, ಜಾಲ್ಗರ್ ಒಣಿಯ ಮಸೀದಿಯ ಪ್ರಮುಖರು ಉಪಸ್ಥಿತರಿದ್ದರು. ಕ್ಯಾಮ್ರಾಮನ್ ಲಾಲಾ ಸಿಂಗ್ ಜೊತೆ Shiva Rathod, N K S four news bureau, Yadgir.
ಏನು ಮಾಡೋದು, ಏನು ತೊಂದರೆ ಮಾಡ್ಲಾರ್ದಂಗೆ ಅಣ್ತಮ್ಮರಾಗಿ ನಡಿಬೇಕಂತ ನಾವು ಹೇಳ್ತೀವಿ ಅಷ್ಟೇ. ಏನಾಗಲಿ, ಏನಾರ ಆದರೂ ಜಗಳ ಹತ್ತಿದ್ರು ಆಫೀಸವ್ರಿಗೆ ಹೇಳ್ಬೇಕಂತ ನಾವು ಹೇಳ್ತೀವಿ ಅಷ್ಟೇ. ಮತ್ತೇನಿಲ್ಲ.
ಧನ್ಯವಾದಗಳು ಸಾಹೇಬ್ರಿಗೆ, ಧನ್ಯವಾದ. ಪ್ರತಿ ವರ್ಷದಂತೂ ಈ ವರ್ಷ ಮೊಹರಂ ಆಚರಿಸುದ ಶಾಂತಿ ಸೌಹಾರ್ದತೆಯಿಂದ ಎಲ್ಲರೂ ಕೂಡಿ ಆಚರಿಸುದು. ಪಾರ್ಟಿ, ಪಕ್ಷ, ಜಾತಿ ಯಾವುದು ಸಂಬಂಧ ಇಲ್ಲ. ಎಲ್ಲರೂ ಕೂಡ ಒಂದಾಗಿ ಚಂದಾಗಿ ಅದನ್ನ ಆಚರಣೆ ಮಾಡ್ಕೊಂಡು ಹೋಗು. ಏನೇ ಸಮಸ್ಯೆ ಬಂದ್ರು ಬರಂಗಿಲ್ಲ, ಮೊದಲೇ ಮಾತು ಬಂದು ನಾವು ಅಲ್ಲೇ ಅದನ್ನ ಇದು ಮಾಡ್ಬೇಕು. ಅದನ್ನ ಸಣ್ಣ ಬಿಟ್ಟು ಊಟ ಮಾಡಕ್ ಹೋಗ್ಬಾರ್ದು. ಕೆಲವು ಮಂದಿ ಅಂತ ಮಂದಿ ಇರ್ತೈತೆ ಈ ಸಮಾಜದೊಳಗೆ, ಸೊಸೈಟಿ ಒಳಗೆ ಬೇಕಂತ ವಾ ಹಾಳು ಮಾಡ್ಕೊಂತೇವ. ಅದಕ್ಕೆ ಅಂಥವ್ರು ಯಾಕೆ ಬಂದು ಕೊಡಬಾರ್ದು. ಯಾವುದೇ ಪಾರ್ಟಿ ಇರಲಿ, ಪಕ್ಷ ಇರಲಿ, ಜಾತಿ ಇರಲಿ, ಎಲ್ಲರೂ ಒಂದೇ. ಎಲ್ಲರೂ ಕೂಡ ಭಾರತದಿಂದ ಆಚರಣೆ ಮಾಡ್ಕೊಂತೇಳಿ ನಾನು ಮಾತು ಬರಂಗಿಲ್ಲ. ಮಾತು ಹೇಳಿ.
ಅಂದ್ರೆ ಒಂದು ಹಳ್ಳಿಯಿಂದ ಬಂದವ ನಾನು ನಾನು ಎಲ್ಲ ಹಳ್ಳಿಯೊಳಗೆ ಈ ಥರ ಎಲ್ಲ ಮಾಡಿದವ್ರು ಮಂದಿ ರಾತ್ರಿ ನಸಿಕ್ನ ಎದ್ದು ಹೋಗೋದು, ಸಕ್ಕರೆ ಹಂಚೋದಾಗ್ಲಿ ಈ ಥರ ಹಿಂಗೆ ಮಾಡ್ತಾರೆ
ಊರಾಗ ಅಡ್ಡಾಡೋದು.
ಎಲ್ಲ ಎಲ್ಲ ಸಾಕು.
ಮನೆಯೊಳಗೆಲ್ಲ. ಹಂಗೆ ಪ್ರತಿಯೊಂದು ಹಬ್ಬಕ್ಕೂ ನೀವೆಲ್ಲ ಸಹಕಾರ ಕೊಡ್ರಿ, ಎಲ್ಲರೂ ಒಟ್- ಒಟ್ಟಿಗೆ ಮಾ ಆಚರಣೆ ಮಾಡ್ರಿ ಅಂತ ಹೇಳಿ ಆ, ಇಲ್ಲಿ ಮುದ್ದೇಬಿಹಾಳ ಪೊಲೀಸ್ ಠಾಣೆ ವತಿಯಿಂದ ಶಾಂತಿ ಸಭೆಗೆ ನೀವೆಲ್ಲ ಆಗಮಿಸಿದ ನಿಮ್ಮ ಪ್ರತಿಯೊಬ್ಬರು ಹಿರಿಯರಿಗೂ ಎಲ್ಲ ಯುವಕರಿಗೂ ನಾನು ಮುದ್ದೇಬಿಹಾಳ ಪೊಲೀಸ್ ಠಾಣೆ ವತಿಯಿಂದ ನಿಮಗೆ ವಂದನೆಗಳು ಸಲ್ಲಿಸಿ ನಾನು ಮಾತು ಮಾತು ಮುಗಿಸ್ತೀನಿ. ಈ
ಇಲ್ಲ ಮಾತಾಡಿ.
ತಪ್ಪು ಮಾಡಿದೆ, ನಮ್ಮ ಮಗಳಿಗೆ ಈ ತರ ಬುದ್ಧಿ ಹೇಳಿಲ್ಲ, ಆ ತರ ಬಂದಾಗ ಇನ್ ಕೆಲವೊಂದು ಇರ್ತಾವ ಅನ್ಯ ಧರ್ಮೀಯರಿಗೆ ಯಾರಿಗೆ ಯಾರಿಗೆ ಹಾನಿ ಮಾಡುವಂಥದ್ದು ಆಗ್ಬಾರ್ದಲ್ಲ, ಆಯ್ತಾ? ಯಾವ ಒಂದು ಧರ್ಮದ ಆಚರಣೆ ಬಂದಾಗ ಒಂದು ವ್ಯ- ವಿಭಿನ್ನ ಆಚರಣೆಗಳಿರ್ತಾವಲ್ಲ, ಅವು ಈಗ ನಾವು ನೀವು ಕೂಡ ಹುಟ್ಟಾಕಿದಲ್ಲ, ನಿಮ್ ಹಿರಿಯರು ಸುಮಾರು ವರ್ಷದಿಂದ ಪ್ರಾಚೀನ ಕಾಲದಿಂದ ಸುಮ್ಮನೆ ಬಂದಿರ್ತಾವಲ್ಲ, ಅದನ್ನ ಏನೈತಿ ನಿಮ್ಮ ಹಿರಿಯರು.
ನಿಮ್ಮ ಹಿರಿಯರಿಂದ ಹಂಗ ಪರಂಪರೆ ಆಗತ್ತಾಗಿ ನಿಮ್ಗೆಲ್ಲ ಕೊಟ್ಕೊಂತ ಬಂದಿರ್ತಾರ. ಈಗ ನೀವು ಅದೇ ತರ ನಿಮ್ಮ ಮುಂದಿನ ಪೀಳಿಗೆಗೆ ಕೊಟ್ರೆ ಅದೊಂಥರ ಅನುಕೂಲ ಆಗತ್ತೆ. ಆಕ್ಚುಲಿ ಸಮಾಜದಲ್ಲಿ ಒಂದು ಒಳ್ಳೆ ಬಾಂಧವ್ಯ ಇರುತ್ತೆ. ಹಂಗಾಗಿ ಎಲ್ಲಾರು ಅದಕ್ಕೆ ನಮ್ಮ ಇಲಾಖೆಯೊಂದಿಗೆ ನಿಮ್ ಸಹಕಾರ ಇರಲಿ. ನಮ್ಮ ಸಹಕಾರ ನಿಮ್ಗೆ ಯಾವತ್ತೂ ಇದ್ದೇ ಇರುತ್ತೆ. ಆಕ್ಚುಲಿ ಪ್ರತಿಯೊಬ್ಬರಿಗೆ ಎಲ್ಲಾ ತರ ಒಬ್ಬ ಅವ್ರ ಇವ್ರು ಅಂದ್ರೆ ಎಲ್ಲರಿಗೂ ಎಲ್ಲರಿಗೂ ಸಹಕಾರ ಇದೆ ಇರತ್ತ. ಹಂಗಾಗಿ ಕಾನೂನು ಕಾಪಾಡೋದು ಒಂದು ಒಳ್ಳೆಯ ಶಾಂತಿಯನ್ನ ಮೇ- ಎಲ್ಲ ಸದಾಕಾಲ ಮೇಂಟೈನ್ ಮಾಡಿ ನಮ್ಮಷ್ಟು ಜವಾಬ್ದಾರಿ ನಿಮ್ಮಂತರ ಊರಾಗ ಓಣ್ಯಾಗ ಹಿರಿಯರಿಗೆಲ್ಲ ಐತೆ. ಅದನ್ನ ನೀವೆಲ್ಲ ಅರಿತ್ಕೊಂಡು ನಡಿಬೇಕಲ್ಲ. ಈ ಸಣ್ಣ ಪುಟ್ಟ ವಿಚಾರಗಳಿರ್ತಾವಲ್ಲ, ಈ ಮೊಬೈಲ್ಗಳು ಬಂದಿರ್ತಾವೆ. ಮೊಬೈಲ್ಗಳೆಲ್ಲ ಬಂದ್ಮ್ಯಾಗ ಈ ಕಡೆ ಬರ್ರಿ.